ಎಲ್ಲರಿಗೂ ನಮಸ್ಕಾರಗಳು. ಇವತ್ತ ಸ್ವಲ್ಪ ಕ್ವಶನ್ ಆನ್ಸರ್ಸನ್ನು ಬಿಡಿಸೋಣ. ಮೂರನ್ನು ಬಳಸಿ ಬರೆಯಬಹುದಾದ 5 ಅಂಕಿಯ ಅತಿ ದೊಡ್ಡ ಮತ್ತು ಅತಿ ಚಿಕ್ಕ ಸಂಖ್ಯೆಗಳು ಕ್ರಮವಾಗಿ ಅಂದ್ರೆ ಮೊದಲ ದೊಡ್ಡ ಸಂಖ್ಯೆ ಇಲ್ಲಿ ಬರಬೇಕು, ಚಿಕ್ಕ ಸಂಖ್ಯೆನ ಇಲ್ಲಿ ಬರಬೇಕು. ಒಂದು ವೇಳೆ ಅವರು ಚಿಕ್ಕ ಸಂಖ್ಯೆ ಅಂತಂದ್ರೆ ಮೊದಲ ಚಿಕ್ಕ ಸಂಖ್ಯೆ ಬರೀಬೇಕು, ನೆಕ್ಸ್ಟ್ ದೊಡ್ಡ ಸಂಖ್ಯೆ ಬರಬೇಕು. ಇಲ್ಲಿ ಮೂರನ್ನು ಮಾತ್ರ ಬಳಸ್ಬೇಕು, ಮೂರನ್ನು ಹೊರತುಪಡಿಸಿ ಬೇರೆ ಯಾವುದೇ ನಂಬರನ್ನು ಬಳಸಬಾರ್ದು. ಹಂಗಂದ್ರೆ 5 ಅಂಕಿ ಇರ್ಬೇಕು. ಟೋಟಲ್ 5 ಸಲ ಮೂರನ್ನು ಬರಿಬೇಕು. 1 2 3 4 5 ಅಂದ್ರೆ ಎಷ್ಟಾಯ್ತು? 33,333 ಆತ. ಅಂದ್ರೆ ಇದು ಮೂರನ್ನು ಹೊರತುಪಡಿಸಿ ಮತ್ತೆ ಬೇರೆ ನಂಬರ್ ಯೂಸ್ ಮಾಡಂಗಿಲ್ಲ ಅಂದ. ಹಂಗಂದ್ರೆ ನಾವು ಏನು ಮಾಡಬೇಕು? ಅದೇ ನಂಬರ ದೊಡ್ಡದು ಆಗಿರ್ತೈತಿ, ಅದೇ ನಂಬರ ಸಣ್ಣದು ಆಗಿರ್ತೈತಿ. ಅಂದ್ರೆ ಚಿಕ್ಕದು ಅದಾಗಿರ್ತೈತಿ, ದೊಡ್ಡದು ಅದ ಆಗಿರ್ತೈತಿ. ಹಂಗಂದ್ರೆ ಇದು ದೊಡ್ಡ ಸಂಖ್ಯೆ ಆದ್ರೆ ಚಿಕ್ಕ ಸಂಖ್ಯೆ ಯಾವ್ದಾಗಿರ್ತೈತಿ ಅಂದ್ರೆ ಅದೇ 33,333 ಆಗಿರ್ತೈತಿ. 2 ಮತ್ತು 9 ಬಳಸಿ, 2 ಇರಬೇಕು, 9 ಇರಬೇಕು, 80 ಉಪಯೋಗಿಸಿ ಬರೆಯಬಹುದಾದ ಅತಿ ಚಿಕ್ಕ ಮತ್ತು ಅತಿ ದೊಡ್ಡ ಸಂಖ್ಯೆ ಅಂತ ಹೇಳ್ಯಾರ. ಅತಿ ಚಿಕ್ಕ ಮತ್ತು ಅತಿ ದೊಡ್ಡ. ಫಸ್ಟ್ ಚಿಕ್ಕ ಸಂಖ್ಯೆ ಬರಬೇಕು. ಫಸ್ಟ್ ಚಿಕ್ಕ ಸಂಖ್ಯೆ ಬರಬೇಕಂದ್ರೆ ಇಲ್ಲಿ ಕೊಟ್ಟಂತ 2 ನಂಬರ್ ಅದಾವ. ಇಲ್ಲಿ 2 ನಂಬರ್ ಅದಾವ ಅಂದ್ರೆ ಈ 2 ನಂಬರ್ ಒಳಗೆ ಅತಿ ಚಿಕ್ಕದು ಯಾವ್ದೈತಿ? 2 ಮತ್ತು 9 ಕಂಪೇರ್ ಮಾಡಿದ್ರೆ 2 ಅನ್ನೋದು ಮೊದಲ ಚಿಕ್ಕದೈತಿ, ಅದ್ರ ಮುಂದೆ 9 ಬರೀಬೇಕು. ಅಂದ್ರೆ 29 ಅನ್ನೋದು ಚಿಕ್ಕದಾದ್ರೆ 92 ಅನ್ನೋದು ದೊಡ್ಡದಾಕತಿ. 92 ಅನ್ನೋದು ದೊಡ್ಡದಾಗತ್ತೆ. ಈ 2 ನಂಬರ್ ಒಳಗೆ ದೊಡ್ಡ ಸಂಖ್ಯೆ ಕೇಳಿದ್ರೆ ದೊಡ್ಡ ಸಂಖ್ಯೆಯನ್ನು ಮೊದಲು ಬರಿಬೇಕು, ಆ ನಂತರ ಚಿಕ್ಕ ಸಂಖ್ಯೆಯನ್ನು ಬರಿಬೇಕು. ಹಾಗಾಗಿ ಇಲ್ಲಿ ದೊಡ್ಡ ಸಂಖ್ಯೆ ಅಂದ್ರೆ 92 ಆಕತಿ, ಚಿಕ್ಕ ಸಂಖ್ಯೆ ಅಂದ್ರೆ 29 ಆಕತಿ. ನೆಕ್ಸ್ಟ್ ಪ್ರಶ್ನೆ ಏನಂದ್ರೆ ಒಂದು ಬಾರಿ ಮಾತ್ರ ಉಪಯೋಗಿಸ್ಬೇಕು. ಒಂದು ಬಾರಿ ಮಾತ್ರ ಉಪಯೋಗಿಸ್ಬೇಕು. ಯಾವುದನ್ನ? 0 ಇರಬೇಕು, 1 ಇರಬೇಕು, 5 ಇರಬೇಕು. ಉಪಯೋಗಿಸಿ ಬರೆಯಬಹುದಾದ ಅತಿ ಚಿಕ್ಕ ಸಂಖ್ಯೆ. ಅತಿ ಚಿಕ್ಕ ಸಂಖ್ಯೆ ಅಂದ್ರೆ ಚಿಕ್ಕ ಸಂಖ್ಯೆ ಅಂದ್ರೆ 1 ಬರಿಬೇಕಂದ್ರೆ ಫಸ್ಟ್ 0 ಬರೆದ್ರೆ 0ಕ್ಕೆ ವ್ಯಾಲ್ಯೂ ಇರಂಗಿಲ್ಲ. ಫಸ್ಟ್ ಇಲ್ಲಿ 0 ಬರೆದ್ರೆ ವ್ಯಾಲ್ಯೂ ಇರಂಗಿಲ್ಲ, ಅದಕ್ಕಾಗಿ 1 ಬರಿಬೇಕು. 1 ಬರದ ನೆಕ್ಸ್ಟ್ ಅದಕ್ಕಿಂತ ದೊಡ್ಡ ಸಂಖ್ಯೆ ಯಾವ್ದು, ಸಣ್ಣ ಸಂಖ್ಯೆ ಯಾವ್ದೈತಿ? 0 ಐತಿ, 0 ಐತಿ, 5 ಐತಿ. ಅವಾಗ ಎಷ್ಟಾಕತಿ? 105 ಚಿಕ್ಕ ಸಂಖ್ಯೆ ಆದ್ರೆ ದೊಡ್ಡದು ಯಾವ್ದಾಕತಿ? 501 ಆಕತಿ, ಅಥವಾ 501 ಆಗೋದಿಲ್ಲ, 510 ಆಕತಿ. 510 ಅನ್ನೋದು ದೊಡ್ಡ ಸಂಖ್ಯೆ ಆದ್ರೆ 105 ಅನ್ನೋದು ಚಿಕ್ಕ ಸಂಖ್ಯೆ ಆಕತಿ. ಇಲ್ಲಿ ನೆಕ್ಸ್ಟ್ ಪ್ರಶ್ನೆ ಏನಂದ್ರೆ 2 3 9 5 4, 2 ಇರಬೇಕು, 3 ಇರಬೇಕು, 9 ಇರಬೇಕು, 5 ಇರಬೇಕು, 4 ಇರಬೇಕು. ಇವುಗಳನ್ನು ಉಪಯೋಗಿಸಿ ಬರೆಯಬಹುದಾದ 5 ಅಂಕಿಯ ಅತಿ ದೊಡ್ಡ ಸಂಖ್ಯೆ.
ಮತ್ತು ಚಿಕ್ಕ ಸಂಖ್ಯೆಗಳ ಕ್ರಮವಾಗಿ ಫಸ್ಟ್ ದೊಡ್ಡದು ಬರಬೇಕು, ಆನಂತರ ಚಿಕ್ಕದು ಬರಬೇಕು. ಇಲ್ಲಿ ದೊಡ್ಡ ಸಂಖ್ಯೆ ಯಾವುದೈತಿ ಅಂದ್ರೆ 2, 3, 9, 5, 4 ಕಂಪೇರ್ ಮಾಡಿದ್ರೆ ಈ ಟೋಟಲ್ 4 5 ಸಂಖ್ಯೆ 5 ಅಂಕಿಯಲ್ಲಿ ದೊಡ್ಡ ಸಂಖ್ಯೆ ಯಾವುದೈತಿ? 9 ಐತಿ. ಮೊದಲ 9 ಬರೀರಿ. ಅದ್ರ ನೆಕ್ಸ್ಟ್ ದೊಡ್ಡದು ಯಾವುದೈತಿ? 5 ಐತಿ. ಅದನ್ನ 9 5 ಬರೀರಿ. ಅದ್ರ ನೆಕ್ಸ್ಟ್ 4 ಐತಿ, 4 ಬರಿಬೇಕು. ನೆಕ್ಸ್ಟ್ 3 ಐತಿ, ನೆಕ್ಸ್ಟ್ 2 ಐತಿ. ಅಂದ್ರೆ ಇದನ್ನ ಏನು ಮಾಡಬೇಕು? ಇಳಿಕೆ ಕ್ರಮದಾಗ ಫಸ್ಟ್ ದೊಡ್ಡದು ಬರ್ಕೊಂಡ ನೆಕ್ಸ್ಟ್ ಚಿಕ್ಕದ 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 ಬರ್ಕೋತ ಬಂದ್ರೆ ಅದು ಏನಾಕೈತಿ? ದೊಡ್ಡ ಸಂಖ್ಯೆಯಾಗಿ ಕನ್ವರ್ಟ್ ಆಕೈತಿ. ನೆಕ್ಸ್ಟ್ ಚಿಕ್ಕ ಸಂಖ್ಯೆ ಅಂದ್ರೆ ಫಸ್ಟ್ ಏನು ಮಾಡಬೇಕು? ಚಿಕ್ಕದು ಯಾವ್ದೈತಿ? ಈಗ ಕೊಟ್ಟಂತ ನನ್ನ ಸಂಖ್ಯೆ ಒಳಗೆ ಚಿಕ್ಕದು ಯಾವ್ದೈತಿ ಅಂದ್ರೆ 2 ಐತಿ. ಚಿಕ್ಕದ 2 ಐತಿ. ಅದಕ್ಕಿಂತ ಸ್ವಲ್ಪ ದೊಡ್ಡದು ಯಾವ್ದೈತಿ? 3 ಐತಿ. ಅದಕ್ಕಿಂತ ದೊಡ್ಡದು ಯಾವ್ದೈತಿ? 4 ಐತಿ. ಅದಕ್ಕಿಂತ ದೊಡ್ಡದು ಯಾವ್ದೈತಿ? 5 ಐತಿ. ಅದಕ್ಕಿಂತ ದೊಡ್ಡದು 9 ಐತಿ. ಇದನ್ನ ಏರಿಕೆ ಕ್ರಮದಾಗ ಬರೆದ್ರೆ ಚಿಕ್ಕ ಸಂಖ್ಯೆ ಆಕತಿ, ಇಳಿಕೆ ಕ್ರಮದಾಗ ಬರೆದ್ರೆ ದೊಡ್ಡ ಸಂಖ್ಯೆ ಆಕತಿ. ನೆಕ್ಸ್ಟ್ ಪ್ರಶ್ನೆ ಏನಿದೆ ಅಂದ್ರೆ 9 3 5 0 ಅನ್ನು ಬಳಸಿ ಬರೆಯಬಹುದಾದ 5 ಅಂಕಿಯ ಅತಿ ದೊಡ್ಡ. ಫಸ್ಟ್ ದೊಡ್ಡದು ಕೇಳಾರ. ಹಂಗಂದ್ರ ಇಲ್ಲಿ ಏನು ಮಾಡಬೇಕು? 9 ಅನ್ನೋದು ದೊಡ್ಡದೈತಿ, 9 ಇಟ್ಟು ಅದ್ರ ನೆಕ್ಸ್ಟ್ ದೊಡ್ಡದು ಯಾವ್ದೈತಿ? 5 ಐತಿ. ಅದ್ರ ನೆಕ್ಸ್ಟ್ ದೊಡ್ಡದು ಯಾವ್ದೈತಿ? 3 ಐತಿ. ಅದ್ರ ನೆಕ್ಸ್ಟ್ ಯಾವ ಸಣ್ಣದು ಯಾವ್ದೈತಿ ಅಂದ್ರೆ 4 ಐತಿ, 0 ಐತಿ. ಮತ್ತು ಇಲ್ಲಿಷ್ಟ ಬರೆದ್ರೆ 4 ಇವಷ್ಟ ಏನಕ್ಕವು? ಚಿಕ್ಕದಕ್ಕವು. ಚಿಕ್ಕ ಅಂದ್ರೆ 4 ಅಂಕಿಯ ಸಂಖ್ಯೆ ಆಕತ್ತೆ. ಅದಕ್ಕಾಗಿ ಏನು ಮಾಡಬೇಕು? 5 ಅಂಕಿ ಸಂಖ್ಯೆ ಮಾಡ್ಯಾರ ಅವ್ರು, 5 ಅಂಕಿ ಇದು ಮಾಡತ್ ಹೇಳ್ಯಾರ. ಅದಕ್ಕಾಗಿ ಏನು ಮಾಡ್ಬೇಕು ನಾವು? ಇಲ್ಲಿ 9 ಅಂತ ಬರಿಬಹುದು, 5 ಬರಿಬಹುದು, 3 ಬರಿಬಹುದು, 0 ಬರಿಬಹುದು. ಇಲ್ಲಿ ಇನ್ನೊಂದು ಸಂಖ್ಯೆ ಯಾವ್ದು ಬೇಕಾದ ಇಡ್ಬೋದು. ಇಲ್ಲಿ 95 30, 95 30, 95 30 ಬರದ ಇಲ್ಲಿ 9 ಬರೆದ್ರು ಸರಿ. ದೊಡ್ಡ ಸಂಖ್ಯೆ ಅಂದ್ರೆ 9 ಬರೆದ್ರು ಸರಿ, ಅಥವಾ ಆಪ್ಷನ್ ಒಳಗೆ ಯಾವ ರೀತಿ ಕೊಟ್ಟಿರ್ತಾರೋ ಅದೇ ರೀತಿ ಬರಿಬೇಕು. 95 30 5 ಬರೆದ್ರು ಸರಿ, 95 30 3 ಬರೆದ್ರೂ ಸರಿ, 95 30 0 ಬರೆದ್ರು ಸರಿ. ಇದು ದೊಡ್ಡ ಸಂಖ್ಯೆ. ಈ ಆಪ್ಷನ್ ಒಳಗೆ ಯಾವ್ದು ಕೊಟ್ಟಿರ್ತಾರಲ್ಲ ಅದನ್ನ ನೋಡ್ಕೊಂಡ ಸರಿಯಾದ ಉತ್ತರನ ಹಾಕಬೇಕು. ಎಲ್ಲ ಸಂಖ್ಯೆಗಳನ್ನು ಕೊಟ್ಟಿರುವುದಿಲ್ಲ ಆಪ್ಷನಲ್ಲಿ. ಇದು ಮಾತ್ರ ದೊಡ್ಡದಾಕತ್ ಸದ್ಯಕ್ಕೆ, ಇದು ಮಾತ್ರ ದೊಡ್ಡದಾಕತಿ. ಹಾಗಾಗಿ ಏನು ಮಾಡ್ಬೇಕು ಇಲ್ಲಿ 95 30 9, 95 30 9. ಚಿಕ್ಕದಂದ್ರೆ ಫಸ್ಟ್ 0 ಬರೆಯಂಗಿಲ್ಲ. 0 ಯಾಕೆ ಬರೆಯಂಗಿಲ್ಲ ಅಂದ್ರೆ 0 ಬರೆದ್ರೆ ಅದ್ರ ವ್ಯಾಲ್ಯೂ ಕಳ್ಕೊತೈತಿ. ಫಸ್ಟ್ ಏನು ಮಾಡಬೇಕು? ಚಿಕ್ಕ ಸಂಖ್ಯೆ ಅಂದ್ರೆ 3, ಚಿಕ್ಕ ಸಂಖ್ಯೆ ಅಂದ್ರೆ 3 5 9 3 5 3 5 3 5 0 0 9. ಸರಿಯಾದ ಉತ್ತರ ಚಿಕ್ಕ ಸಂಖ್ಯೆ ಅಂದ್ರೆ ಇದು ಬರ್ತೈತಿ. ನೆಕ್ಸ್ಟ್ ಪ್ರಶ್ನೆ ಏನಂದ್ರೆ 34,567ರಲ್ಲಿ ಈ ಸಂಖ್ಯೆಯಲ್ಲಿ ಮೂರರ ಸ್ಥಾನ ಬೆಲೆ, 3 ಎಲ್ಲೈತಿ? ಇಲ್ಲೈತಿ. 3 ಇಲ್ಲಿ ಐತಿ ಅಂದ್ರೆ ಇದರ ಸ್ಥಾನ ಬೆಲೆ ಪ್ಲೇಸ್ ವ್ಯಾಲ್ಯೂ ಎಷ್ಟು ಅಂತ ಕೇಳ್ಯಾರ. ಹಂಗಂದ್ರೆ ಇಲ್ಲಿ ಏನು ಮಾಡಬೇಕು? ಇದು ಬಿಡಿ 10, 100, 1000, 10,000. 10,000 ಐತೆ ಅಂದ್ರೆ ಇದು 3 ಐತೆ ಅಂದ್ರೆ ಇಲ್ಲಿ ಎಷ್ಟಾಗಿರ್ತೈತಿ? ಅದ್ರ ಸ್ಥಾನ ಬೆಲೆ 30,000 ಆಗಿರ್ತೈತಿ. ಅದರ ಪ್ಲೇಸ್ ವ್ಯಾಲ್ಯೂ ಎಷ್ಟಾಗಿರ್ತೈತಿ? 30,000 ಆಗಿರ್ತೈತೆ. ಇಲ್ಲಿ ನೆಕ್ಸ್ಟ್ ಪ್ರಶ್ನೆ ಏನೈತೆ ಅಂದ್ರೆ 603 ನೂರುಗಳೆಂದರೆ, 603 ನೂರುಗಳೆಂದರೆ ಆವಾಗ ಏನು ಮಾಡ್ಬೇಕು ನಾವು? ಇಂಟು 100 ಮಾಡ್ಬೇಕು. 603 ಇಂಟು 100, 100 ಮಾಡಿ 100ನ್ನು ಹೆಂಗೆ ಇಂಟು ಮಾಡೋದಂದ್ರೆ ಇಲ್ಲಿ 603 ಐತಂದ್ರೆ, 603 ಐತಂದ್ರೆ ಇಲ್ಲಿ 2 ಜೀರೋ ಅದಾವಂದ್ರೆ ಇಲ್ಲಿ 2 ಜೀರೋ ಇಟ್ಬಿಡೋದು. ಎಷ್ಟಾಕತಿ? ಟೋಟಲ್ 60,300 ಆಕತಿ. ಎಷ್ಟಾಕತಿ? 60,300 ಆಕತಿ. ನೆಕ್ಸ್ಟ್ ಪ್ರಶ್ನೆ ಏನೈತೆ ಅಂದ್ರೆ 19,835ರ ಹಿಂದಿನ ಸಂಖ್ಯೆ ಕೇಳ್ಯಾರ. ಹಿಂದಿನ ಅಂದ್ರೆ ಬ್ಯಾಕ್ವರ್ಡ್ ನಂಬರ್ಸ್. ಬ್ಯಾಕ್ವರ್ಡ್ ನಂಬರ್ಸ್ ಅಂದ್ರೆ 19,834 ಅಂದ್ರೆ ಅದ್ರ ಹಿಂದಿನ ಸಂಖ್ಯೆ ಯಾವ್ದದ ಅಂದ್ರೆ 19,834 ಆಕತೆ. ಇಲ್ಲಿ ನೆಕ್ಸ್ಟ್ ಏನಂದ್ರೆ ಇಲ್ಲಿ ಡ್ಯಾಶ್ ಇಟ್ಟು ಇದು 50,300ರ ಮುಂದಿನ ಸಂಖ್ಯೆಯಾಗಿದೆ. ಇಲ್ಲಿ ಕೊಟ್ಟಂತ ಸಂಖ್ಯೆ ಏನೈತಿ ಅಂದ್ರೆ 50,300ರ ಮುಂದಿನ ಸಂಖ್ಯೆ ಅಂದ್ರೆ ಫಾರ್ವರ್ಡ್ ನಂಬರ್ ಆಗಿರ್ತದೆ. ಅದಕ್ಕೆ ಏನು ಮಾಡಬೇಕು? ಅದು ಯಾವ್ದಾಗಿರ್ತದೆ ಅಂದ್ರೆ 50,301. ಒಂದು ಅನ್ನೋದು ಇದ್ರ ಮುಂದಿನ ಸಂಖ್ಯೆ 300 ಆದ ಬಳಿಕ 301 ಬರ್ತೈತಿ. ಹಾಗಾಗಿ 50,301 ಅನ್ನೋದು ಸರಿಯಾದ ಉತ್ತರ ಆಕತೆ. ನೆಕ್ಸ್ಟ್ ಪ್ರಶ್ನೆ ಏನಂತ ಕೇಳ್ಯಾರ? ನೆಕ್ಸ್ಟ್ ಪ್ರಶ್ನೆ ಏನೈತೆ ಅಂದ್ರೆ ನೋಡ್ರಿ, 23,412, 24,612, 25,812, 24,412, 24,612, 25,812. ಇಲ್ಲಿ 23 ಇದ್ದಿದ್ದು 24 ಆಗೈತಿ, 24 ಇದ್ದು 25 ಆಗೈತಿ, 25 ಇದ್ದಿದ್ದು ಏನಾಗಬೇಕು? ಇಲ್ಲಿ 26 ಆಗ್ಬೇಕು. ಇಲ್ಲಿ ಸೀರೀಸ್ ವೈಸ ಚೇಂಜ್ ಆಕೋದು ಹೋಗ್ಯಾವ. ಸೀರೀಸ್ ಐತಿ ಇದು. ಇದು 4 ಇದ್ದಿದ್ದು 6 ಆಗೈತಿ, 6 ಇದ್ದಿದ್ದು 8 ಆಗೈತಿ, 8 ಇದ್ದಿದ್ದು 10 ಆಗೈತಿ ಅಂದ್ರೆ ಇಲ್ಲಿ ಕೈಲಾ ಕೊಟ್ಟ ಇಲ್ಲಿ 0 ಕೊಟ್ಟ ಇಲ್ಲಿ ಕೈಲಾ ಕೊಡ್ಬೇಕು. ಅವಾಗ ಏನಾಗತೈತಿ? 27,000 ಆಕತಿ. 27,000 ಆಕತಿ. ಇಲ್ಲಿ 12ಕ್ಕೆ 12, ಎಲ್ಲ ಕಡೆ 12 12 12 ಐತೆ ಅಂದ್ರೆ ಇಲ್ಲೂ ನಾವೇನು ಮಾಡಬೇಕು? 12ನ ಇಡಬೇಕು. ನೆಕ್ಸ್ಟ್ ಪ್ರಶ್ನೆ ಏನಂದ್ರೆ 5 ಅಂಕಿಯ ಕೊನೆಯ ಮತ್ತು ಮೊದಲ ಸಂಖ್ಯೆಗಳು ಕ್ರಮವಾಗಿ ಅಂದ್ರೆ 5 ಅಂಕಿಯ ಕೊನೆಯ ಅಂದ್ರೆ ದೊಡ್ಡ ಸಂಖ್ಯೆ ಆಗಿರ್ಬೇಕು. 5 ಅಂಕಿಯ ಕೊನೆಯ ಅಂದ್ರೆ ದೊಡ್ಡ ಸಂಖ್ಯೆ ಆಗಿರ್ಬೇಕು. ದೊಡ್ಡ ಸಂಖ್ಯೆ ಅಂದ್ರೆ ಯಾವುದು? ಇಲ್ಲಿ ಬರ್ದಿದ್ವಲ್ಲ ನಾವು, ಇಲ್ಲಿ ಐತೆ ನೋಡ್ರಿ, ಇಲ್ಲಿ ಐತೆ ನೋಡು. ಅದು ದೊಡ್ಡ ಸಂಖ್ಯೆ ಅಂದ್ರೆ 99,999. ಕೊನೆಯ ಅಂದ್ರೆ ದೊಡ್ಡ ಸಂಖ್ಯೆ, ಮೊದಲ ಅಂದ್ರೆ ಸಣ್ಣ ಸಂಖ್ಯೆ ಅಂದ್ರೆ ಸಣ್ಣ ಸಂಖ್ಯೆ ಅಂದ್ರೆ ಸಣ್ಣ ಸಂಖ್ಯೆ ಆಗಿರ್ತೈತೆ. ಕೊನೆ ಅಂದ್ರೆ ಈಗ ಏನು ಮಾಡಬೇಕು? 99,999 ಅನ್ನೋದು ಕೊನೆಯ ಸಂಖ್ಯೆ ಆದ್ರೆ 10,000 ಅನ್ನೋದು ಮೊದಲ ಸಂಖ್ಯೆ ಆಗಿರ್ತೈತಿ. ನೆಕ್ಸ್ಟ್ ಪ್ರಶ್ನೆ ಏನೈತೆ ಅಂದ್ರೆ ಇಲ್ಲಿ 1234, 12,345, 54,321, 23,451 ಇವುಗಳಲ್ಲಿ ಗುಂಪಿಗೆ ಸೇರದ್ದು ಅಂದ್ರೆ ಇವೆಲ್ಲ ಸಂಖ್ಯೆಗಳು 5 ಅಂಕಿಯ ಸಂಖ್ಯೆಗಳಾಗಿವೆ. ಇದು 5 ಅಂಕಿ ಇದೆ, ಇದು 5 ಅಂಕಿ ಇದೆ, ಇದು 5 ಅಂಕಿ ಆಗಿದೆ, ಇದು ಮಾತ್ರ 2 4 ಅಂಕಿ ಆಗೈತಿ. ಹಾಗಾಗಿ ಇದು 1234 ಅನ್ನೋದು ಆಡ್ ಒನ್ ಗುಂಪಿಗೆ ಸೇರಿದ ಪದವಾಗುತ್ತೆ. ಇಲ್ಲಿ ನೋಡ್ರಿ, ನೆಕ್ಸ್ಟ್ 30,435ರಲ್ಲಿ 30,435ರಲ್ಲಿ ಮೂರರ ಸ್ಥಾನ ಬೆಲೆ ಕ್ರಮವಾಗಿ ಅಂತ ಯಾಕಂದ್ರೆ ಇಲ್ಲಿ 3 ಅನ್ನೋದು ಎರಡು ಕಡೆ ಐತೆ, ಇಲ್ಲೂ 3 ಐತಿ, ಇಲ್ಲೂ 3 ಐತಿ. ಹಂಗಾಗಿ ಇದು ಬಿಡಿ 10, 100, 1000, 10,000. ಹಂಗಂದ್ರೆ ಇಲ್ಲಿ ಒಂದು ಸ್ಥಾನದಾಗ ಯಾವ್ದೈತಿ, ಫಸ್ಟ್ನೇದ ಬರಿಬೇಕು ನಾವು. ಫಸ್ಟ್ನೇದ ಯಾವ್ದು ಬರಿಬೇಕು, ಒಂದನೇದು ಯಾವ್ದೈತಿ 30 ಐತಿ. ಇದು 10,000, 10,000 ಐತೆ ಅಂದ್ರೆ ಒಂದನೇದ 30,000 ಆಕತಿ, ಒಂದನೇದ 30,000 ಆಕತಿ. ಎರಡನೇ ಸ್ಥಾನ ಬೆಲೆ ಯಾವ್ದು, ಇಲ್ಲಿ 30, ಇಲ್ಲಿ 10ರ ಸ್ಥಾನದಾಗ ಐತೆ ಅಂದ್ರೆ ಇದು 30 ಆಗಿರ್ತೈತಿ. ಇದು ಒಂದ 30,000 ಐತಿ, ಇನ್ನೊಂದ 30ರಾಗೈತಿ.